ಫ್ರೆಂಡ್ಸ್, ನನ್ನ ಮತ್ತೊಂದು ವಿಡಿಯೋ ನಿಮಗೆ ಸ್ವಾಗತ. ಫ್ರೆಂಡ್ಸ್, ನೀವು ಅದೆಷ್ಟೋ ದೇವಾಲಯಗಳ ಅಚ್ಚರಿಯ ವಿಚಾರವನ್ನು ಕೇಳಿರ್ತೀರಾ, ಆದರೆ ನಾನಿವತ್ತು ಹೇಳುವ ದೇವಾಲಯದ ಮಾಹಿತಿ ಕೇಳಿದರೆ ನೀವು ಬೆಚ್ಚಿ ಬೀಳ್ತೀರಾ. ಹಾಗಾದರೆ ಅಷ್ಟೆಲ್ಲ ಅಚ್ಚರಿಗಳನ್ನು ಹೊಂದಿರುವಂತಹ ಆ ದೇವಾಲಯ ಯಾವುದು, ಹಾಗೆ ಆ ದೇವಾಲಯ ಯಾವ ಸ್ಥಳದಲ್ಲಿದೆ, ಈ ಎಲ್ಲ ವಿಚಾರವನ್ನು ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಳ್ಳಿದ್ದೇನೆ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ವಿಡಿಯೋ ನಿಮಗೆ ಮಿಸ್ಸೇ ಆಗಲ್ಲ. ಫ್ರೆಂಡ್ಸ್, ನಿಮಗೆ ಪ್ರಪಂಚದ ಅತ್ಯಂತ ದೊಡ್ಡದಾದಂತಹ ನಂದಿ ವಿಗ್ರಹ ಎಲ್ಲಿದೆ ಗೊತ್ತಾ? ಲೇಪಾಕ್ಷಿ ವೀರಭದ್ರ ದೇವಾಲಯ. ಫ್ರೆಂಡ್ಸ್, ಈ ದೇವಾಲಯವು ಅನಂತಪುರ ಡಿಸ್ಟಿಕ್ಕಲ್ಲಿದೆ. ಹೆಸರಿನಲ್ಲಿ ಇರುವಂತೆ ಇದೊಂದು ಶಿವನ ಬೃಹತ್ ಗಾತ್ರದ ದೇವಾಲಯವಾಗಿದ್ದು, ಈ ದೇವಾಲಯವು ಹಲವು ಅಚ್ಚರಿಯ ವಿಚಾರಗಳನ್ನು ಒಳಗೊಂಡಿದೆ. ಆ ವಿಚಾರವನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ಲೇಪಾಕ್ಷಿ ವೀರಭದ್ರ ದೇವಾಲಯದ ಸ್ವಲ್ಪ ದೂರದಲ್ಲೇ ಒಂದು ಬೃಹತ್ ಗಾತ್ರದ ನಂದಿ ವಿಗ್ರಹವಿದೆ. ಆ ವಿಗ್ರಹವು ಪ್ರಪಂಚದಲ್ಲಿ ಎತ್ತರವಾದ ನಂದಿ ವಿಗ್ರಹ ಅಂತ ಹೇಳಬಹುದು. ಇನ್ನು ಈ ವಿಗ್ರಹವನ್ನು ಒಂದೇ ಗ್ರಾನೈಟ್ ಕಲ್ಲಿನಿಂದ ಕೆತ್ತಲಾಗಿದೆ. ಇನ್ನು ಈ ದೇವಾಲಯದಲ್ಲಿ ಬೃಹತ್ ಗಾತ್ರದ ಶಿವಲಿಂಗವಿದ್ದು, ಈ ಲಿಂಗವನ್ನ 7 ಹೆಡೆಯ ಹಾವಿನ ಎಡೆಯಲ್ಲಿ ಇರುವಂತೆ ಕೆತ್ತಿದ್ದಾರೆ. ಇಂತಹ ಶಿವಲಿಂಗ ಪ್ರಪಂಚದಲ್ಲೇ ಮತ್ತೊಂದಿಲ್ಲ. ಹಾಗೆ ಲಿಂಗವನ್ನು ಸಹ ಒಂದೇ ಗ್ರಾನೈಟ್ ಕಲ್ಲಿನಿಂದ ಕೆತ್ತಿದ್ದಾರೆ. ಇನ್ನು ಈ ದೇವಸ್ಥಾನದಲ್ಲಿ ಟೋಟಲ್ 70 ಪಿಲ್ಲರ್ಗಳಿದ್ದು, ಇದರಲ್ಲಿ ಒಂದು ಪಿಲ್ಲರ್ ನೆಲಕ್ಕೆ ಟಚ್ ಆಗಿಲ್ಲ. ಅಂದರೆ ಆ ಒಂದು ಪಿಲ್ಲರ್ ಗಾಳಿಯಲ್ಲಿ ತೇಲುತ್ತಿರುತ್ತದೆ. ಇದನ್ನು ಕಂಡ ಬ್ರಿಟಿಷ್ ಗವರ್ನರ್ 1909ರಲ್ಲಿ ಕಂಬವನ್ನು ನೆಲಕ್ಕೆ ತಾಗಿಸಲು ಪ್ರಯತ್ನಿಸ್ತಾನೆ. ಆದರೆ ಅದು ವಿಫಲವಾಗುತ್ತೆ. ಇನ್ನು ಈ ದೇವಾಲಯದ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರವೇನೆಂದರೆ, ಈ ದೇವಾಲಯದಲ್ಲಿ ಒಂದು ದೊಡ್ಡ ಪಾದದ ಗುರುತು ಇದ್ದು, ಈ ಪಾದ ಯಾವಾಗಲೂ ತೇವಾಂಶವಾಗಿಯೇ ಇರುತ್ತೆ. ಯಾವುದೋ ಒಂದು ಅಂಡರ್ಗ್ರೌಂಡ್ ಸೋರ್ಸ್ನಿಂದ ಈ ಪಾದದ ಒಳಗೆ ನೀರು ಬರ್ತಾ ಇದೆ. ಆ ಸೋರ್ಸ್ ಯಾವುದು ಎಂದು ಯಾರಿಗೂ ಇನ್ನೂ ಸಹ ಗೊತ್ತಿಲ್ಲ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.